ಸುಳ್ಳು ಪ್ರಚಾರ ಪ್ಲಸ್ ಬೊಗಳೆ ಭಾಷಣ is equal to Modi ಸರ್ಕಾರ. ಮೋದಿ ಮತ್ತು bjp ವಿರುದ್ಧ ಕೈ ಟ್ವೀಟ್ ಬಾಣ ಬಿರುಸು. ಎಡವಟ್ಟು ಹೇಳಿಕೆ ಕೊಟ್ಟ ಯತ್ನಾಳ್, ದಾಖಲಾಯಿತು ದೂರು. ಸುಳ್ಳು ಪ್ರಚಾರ ಪ್ಲಸ್ ಬೊಗಳೆ ಭಾಷಣ is equal to Modi ಸರ್ಕಾರ. ಹೀಗಂತ ರಾಜ್ಯ congress ಪ್ರಧಾನಿ ಮೋದಿ ಮತ್ತು ಬಿಜೆಪಿಯನ್ನ ಕುಟುಕಿದೆ. ಸರಣಿ ಟ್ವೀಟ್ ಮಾಡಿ ಬಿಜೆಪಿಗರನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದೆ. ಅಷ್ಟೇ ಅಲ್ಲ, ರಾಜ್ಯ congress bjp ವಿರುದ್ಧ ಮಾಡ್ತಿರೋ ಒಂದೊಂದು ಪೋಸ್ಟ್ ಬಾಣ ಬಿರುಸುಗಳ ರೀತಿ ಆಕ್ರಮಣಕಾರಿಯಾಗಿವೆ. ಮತ್ತೊಂದು ಕಡೆ ಎಡವಟ್ಟು ಹೇಳಿಕೆ ಕೊಟ್ಟ ಯತ್ನಾಳ್ ವಿರುದ್ಧ ಇದೀಗ ಮತ್ತೊಂದು ದೂರು ದಾಖಲಾಗಿದೆ. ಹಾಗಾದ್ರೆ ಏನದು ಯತ್ನಾಳ್ ಎಡವಟ್ಟು ಹೇಳಿಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸುಳ್ಳು, ಬರೀ ಸುಳ್ಳು, bjp ನಾಯಕರು ಹೇಳ್ತಿರೋದು ಹಸಿ ಹಸಿ ಸುಳ್ಳು. ಹೀಗಂತ ರಾಜ್ಯ congress ಸರಣಿ ಟ್ವೀಟ್ ಮಾಡಿ ಕಿಡಿಕಾರಿದೆ. ಸುಳ್ಳು ಪ್ರಚಾರ ಪ್ಲಸ್ ಬೊಗಳೆ ಭಾಷಣ is equal to Modi ಸರ್ಕಾರ ಅಂತೇಳಿ ಟ್ವೀಟ್ ಮಾಡಿರೋ ರಾಜ್ಯ congress ಮೋದಿ ಪೋಸ್ಟರ್ ಒಂದನ್ನ ಶೇರ್ ಮಾಡಿದೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಭಾರತ ಪ್ರತಿ ವರ್ಷ ಎರಡು ಪಾಯಿಂಟ್ ಐದು ಕೋಟಿಗೂ ಹೆಚ್ಚು ಕಾರುಗಳನ್ನ ಮಾರಾಟ ಮಾಡ್ತಿದೆ ಅಂತೇಳಿ ಮೋದಿ ಹೇಳಿದ್ರು. ಅದು ಪರಮ ಸುಳ್ಳು ಅಂತೇಳಿ ರಾಜ್ಯ congress ಮೋದಿ ಮತ್ತು ಬಿಜೆಪಿಯನ್ನ ಹಂಗಿಸುವಂತ ಪೋಸ್ಟರ್ ಅನ್ನ ಟ್ವೀಟ್ ಮಾಡಿದೆ. ಅದಾನಿಗೆ ಸಹಾಯ ಮಾಡಲು ಹೋಗಿ ಬೆಪ್ಪಾದ ಮೋದಿ. ಪ್ರಧಾನಿ ಮೋದಿ ಮತ್ತು ದೇಶದ ಶ್ರೀಮಂತ ಉದ್ಯಮಿ ಗೌತಮ್ ಅದಾನಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಅಮೆರಿಕದ ಕೋರ್ಟ್ ಅದಾನಿ ಮೇಲೆ ಎರಡು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ವಂಚನೆಯ ಆರೋಪ ಮಾಡಿ ಅವರ ಬಂಧನಕ್ಕೆ ವಾರೆಂಟ್ ಕೂಡ ಹೊರಡಿಸಿದೆ. ಆದ್ರೆ ಮೋದಿ ಸರ್ಕಾರ ಅದಾನಿ ರಕ್ಷಣೆಗೆ ನಿಂತಿದೆ ಅಂತೇಳಿ congress ಟೀಕಿಸಿತ್ತು. ಅದರ ಮುಂದುವರೆದ ಭಾಗ ಎಂಬಂತೆ ಪ್ರಧಾನಿಗಳ ಅದಾನಿ ಮೋಹ ಅಮೆರಿಕದಲ್ಲಿನ ಬಹುಕೋಟಿ ಲಂಚ ಪ್ರಕರಣದಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶಕ್ಕೆ ಮುಜುಗರ ತಂದಿದೆ. ದೇಶದ ರಕ್ಷಣಾ ಕ್ಷೇತ್ರದಲ್ಲೂ ಗೆಳೆಯನಿಗೆ ಲಾಭ ಮಾಡಿಕೊಡಲು ಹೊರಟ ಮೋದಿಯವರು ಈಗ ತಾವೇ ಮುಜುಗರಕ್ಕೊಳಗಾಗುವಂತಾಗಿದೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿದೆ. ಅದಾನಿ ಡಿಫೆನ್ಸ್ ಏರೋಸ್ಪೇಸ್ ಟೆಂಡರ್ ಪ್ರಕ್ರಿಯೆ ಇಲ್ಲದೆ ಇಸ್ರೇಲ್ನಿಂದ ತರಿಸಿ ನೌಕಾಪಡೆಗೆ ಎರಡು ಪಟ್ಟು ಬೆಲೆಗೆ ಮಾರಲು ಹೊರಟಿದ್ದ ದುಬಾರಿ ಡ್ರೋನ್ ಖರೀದಿ ಪ್ರಕ್ರಿಯೆಯ ಪರೀಕ್ಷಾ ವೇಳೆಯೇ ಪತನವಾಗಿದೆ. ಪ್ರಧಾನಿಗಳ ಅದಾನಿ ಮೋಹ ದೇಶವನ್ನ ಕಾಡುತ್ತಿದೆ ಅಂತೇಳಿ ರಾಜ್ಯ congress ಕುಟುಕಿದೆ. ವೃದ್ಧರಿಗೆ ಆಯುಷ್ಮಾನ್ ಮರೀಚಿಕೆ, ಹೆಸರು ಕೇಂದ್ರದ್ದು, ಹಣ ರಾಜ್ಯದ್ದು. ಆಯುಷ್ಮಾನ್ ಭಾರತ್ ಯೋಜನೆ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಈ ಯೋಜನೆಯಂತೆ ಎಪ್ಪತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ಭಾರತ್ ಆರೋಗ್ಯ ವಿಮಾ ಯೋಜನೆ ಸಿಗಲಿದೆ. ಅದು ಕೂಡ ನಗದು ರಹಿತ ಆಸ್ಪತ್ರೆ ಸೌಲಭ್ಯ ಕಲ್ಪಿಸುವ ಮೂಲಕ ಹಣಕಾಸಿನ ಸಮಸ್ಯೆ ಇಲ್ಲದಂತೆ ಸೂಕ್ತ ವೈದ್ಯಕೀಯ ಚಿಕಿತ್ಸೆ ಒದಗಿಸಲಾಗಿದೆ. ಆಯುಷ್ಮಾನ್ ಭಾರತ್ ಯೋಜನೆಯ ಪ್ರಕಾರ ಶೇಕಡ ಅರವತ್ತರಷ್ಟು ಕೇಂದ್ರ ಹಾಗೂ ನಲವತ್ತರಷ್ಟು ರಾಜ್ಯ ಸರ್ಕಾರ ಅನುದಾನ ನೀಡಬೇಕು. ಆದ್ರೆ ಆಯುಷ್ಮಾನ್ ಯೋಜನೆ ಮೋದಿ ಸರ್ಕಾರದ ಪ್ರಚಾರಕ್ಕೆ ಮಾತ್ರ ಸೀಮಿತವಾಗಿದೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕಿಡಿಕಾರಿದೆ. ಯಾಕಂದ್ರೆ ಕಳೆದ ವರ್ಷವಷ್ಟೇ ಎಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟ ವೃದ್ಧರಿಗಾಗಿಯೇ ಜಾರಿಗೆ ತಂದ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನೆಗೂ ಕೇಂದ್ರ bjp ಸರ್ಕಾರ ಅನುದಾನ ಬಿಡುಗಡೆ ಮಾಡಿಲ್ಲ. ಕರ್ನಾಟಕ ಸೇರಿದಂತೆ ದಕ್ಷಿಣ ಭಾರತದ ಯಾವ ರಾಜ್ಯಕ್ಕೂ ಈ ಯೋಜನೆಗೆ ನೀಡಬೇಕಾದ ಅನುದಾನವನ್ನು ನೀಡುತ್ತಿಲ್ಲ. ಈ ಯೋಜನೆಗೆ ಕೇಂದ್ರ ಸರ್ಕಾರ ಶೇಕಡ ಅರವತ್ತರಷ್ಟು ಅನುದಾನವನ್ನು ಭರಿಸಬೇಕು. ಆದ್ರೆ ಕೇಂದ್ರ ಸರ್ಕಾರ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ನೀಡಿ ಕೈ ತೊಳೆದುಕೊಳ್ಳುತ್ತಿದೆ. ಉಳಿದ ಹಣವನ್ನ ರಾಜ್ಯ ಸರ್ಕಾರವೇ ಭರಿಸಬೇಕಾದ ಪರಿಸ್ಥಿತಿ ಇದ್ದು, ಪ್ರಚಾರಕ್ಕೆ ಮಾತ್ರ ಮೋದಿ ಸರ್ಕಾರ ಸದಾ ಮುಂದಿದೆ ಅಂತೇಳಿ ರಾಜ್ಯ congress ಟೀಕಾ ಪ್ರಹಾರ ನಡೆಸಿದೆ. ಜನರ ಬ್ಯಾಂಕ್ ಖಾತೆಗಳಿಂದ ಕಳ್ಳತನ.
ಕೇಂದ್ರ ಸರ್ಕಾರಕ್ಕಿಲ್ವ ಪೂರ್ವ ತಯಾರಿ? ಹೌದು ವೀಕ್ಷಕರೇ, ಕಳೆದ ಹತ್ತು ವರ್ಷಗಳಿಂದ ದೇಶದ ಜನಸಾಮಾನ್ಯರ ಬ್ಯಾಂಕ್ ಖಾತೆಗಳಿಂದ ಕೋಟ್ಯಾಂತರ ರೂಪಾಯಿ ಕಳ್ಳತನವಾಗುತ್ತಿದ್ರು ಕುಂಭಕರ್ಣ ನಿದ್ರೆಯಲ್ಲಿದ್ದ ಕೇಂದ್ರ BJP ಸರ್ಕಾರ ಈಗ ಹೊಸ ನೀತಿ ರೂಪಿಸಲು ಮುಂದಾಗಿದೆ. ನೋಟ್ ಬ್ಯಾನ್, ಜಿಎಸ್ಟಿ ಹೇರಿಕೆ, ಕೋವಿಡ್ ನಿರ್ವಹಣೆ, ಹೀಗೆ ಯಾವ ಗಂಭೀರ ವಿಷಯದಲ್ಲೂ ಸಕಾಲದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ವಿಫಲವಾಗುತ್ತಿರುವ ಮೋದಿ ಸರ್ಕಾರ ದೇಶದ ಜನರನ್ನ ಸಂಕಷ್ಟಕ್ಕೆ ತಳ್ಳುತ್ತಿದೆ. ಹತ್ತು ವರ್ಷಗಳ ನಂತರ ಹಣಕಾಸು ವಂಚನೆ ತಡೆಗೆ ಹೊಸ ನೀತಿ ತರುತ್ತಿರುವುದು ಊರು ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಮುಚ್ಚಿದಂತಿದೆ ಅಂತೇಳಿ ರಾಜ್ಯ congress ಟೀಕೆ ಮಾಡಿ ಕಿಡಿಕಾರಿದೆ. ಯತ್ನಾಳ್ ಎಡವಟ್ಟು, ದಾಖಲಾಯಿತು ದೂರು. ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಮಾಜಿ ಕೇಂದ್ರ ಸಚಿವ BJP ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಇದೀಗ ದೂರು ದಾಖಲಾಗಿದೆ. ಮುಂಚೂಣಿ ಸ್ವತಂತ್ರ ಹೋರಾಟಗಾರ, ಹಿರಿಯ congress ನಾಯಕ, ದೇಶದ ಮೊದಲ ಪ್ರಧಾನಿಗಳಾದ ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ಅವಹೇಳನಕಾರಿಯಾಗಿ ಇತ್ತೀಚೆಗೆ ಯತ್ನಾಳ್ ಮಾತನಾಡಿದ್ರು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರನ್ನ ಕೊಲ್ಲಿಸಿದ್ದು ನೆಹರು ಎನ್ನುವ ಮೂಲಕ ಯತ್ನಾಳ್ ಅಕ್ಷಮ್ಯ ಹೇಳಿಕೆ ನೀಡಿದ್ದಾರೆ. ಯತ್ನಾಳ್ ಅವರನ್ನ ಈ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ. ಹಾಗಾದ್ರೆ ಪ್ರಧಾನಿ ಮೋದಿ ಮತ್ತು BJP ನಾಯಕರ ಈ ಎಡವಟ್ಟುಗಳ ಬಗ್ಗೆ ನೀವೇನಂತೀರಾ? ಸುಳ್ಳೆ BJP ನಾಯಕರ ಮನೆ ದೇವರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.